ಸಿದ್ದರಾಮಯ್ಯನನ್ನ ಕೆಣಕಬೇಡ, ಕೆಣಕಿ ತಿಣುಕಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯನನ್ನ ಕೆಣಕಬೇಡ, ಕೆಣಕಿ ತಿಣುಕಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಪ್ರತಿಫಲವಾಗಿ ಪ್ರತಿಪಕ್ಷದವರು ಒಂದು 3-4 ಡಿಫಾಮೇಶನ್ ಕೇಸ್ ಹಾಕಿದ್ದಾರೆ. ಇನ್ನು 30 ಹಾಕಿದ್ರು ಸಿದ್ದರಾಮಯ್ಯನವರೇ ನಮ್ಮ ಮುಖ್ಯಮಂತ್ರಿಗಳು. ನಿಮ್ಮ ಸಮುದಾಯದಲ್ಲಿ ಯಾರು ತಂದೆ ಅಥವಾ ತಾಯಿ ಇಲ್ಲದೆ ಬೆಳೀತಾ ಇರೋ ಮಕ್ಕಳಿದ್ದಾರೆ, ಅವರೇ ಕುರುಬ ಸಮುದಾಯದಿಂದ ಇನ್ನೊಬ್ಬ ಸಿದ್ದರಾಮಯ್ಯ ಆಗೋದು ಬರೆದಿಟ್ಕೊಂಡ್ಬಿಡಿ. ಕನಕದಾಸರು ಅಂದ್ರೆ ನನಗೆ ಭಕ್ತಿ, ಸಿದ್ದರಾಮಯ್ಯ ಸಾಹೇಬರು ಅಂದ್ರೆ ಪ್ರಾಣ. ನನಗೆ ಕನಕದಾಸರ ಬಗ್ಗೆ, ಕನಕದಾಸರು ಅಂದ್ರೆ ನನಗೆ ಭಕ್ತಿ, ಸಿದ್ದರಾಮಯ್ಯ ಸಾಹೇಬರು ಅಂದ್ರೆ ಪ್ರಾಣ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾರೇ ಮಾತಾಡಿದ್ರು ಫಸ್ಟ್ ಡಿಫೆಂಡ್ ಮಾಡ್ಕೊಂಡವ್ನು ನಾನು. ಅದಕ್ಕೆ ಪ್ರತಿಫಲವಾಗಿ ಪ್ರತಿಪಕ್ಷದವರು ಒಂದು 3-4 ಡಿಫಾಮೇಶನ್ ಕೇಸ್ ಹಾಕಿದ್ದಾರೆ. ಇನ್ನು 30 ಹಾಕಿದ್ರು ಸಿದ್ದರಾಮಯ್ಯನವರೇ ನಮ್ಮ ಮುಖ್ಯಮಂತ್ರಿಗಳು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಸಾಮಾನ್ಯ ಹುಡುಗ 2 ಬಾರಿ ಮುಖ್ಯಮಂತ್ರಿ ಆಗೋದು, ಪಂಚಾಯತಿ ಮೆಂಬರ್ ಆಗೋದು ಕಷ್ಟನಾ? ಪಂಚಾಯತಿ ಮೆಂಬರ್ ಆಗೋದು ಕಷ್ಟ ಅಂತಾದ್ರಲ್ಲಿ 15 ಬಡ್ಜೆಟ್, 2 ಸಲ ಮುಖ್ಯಮಂತ್ರಿ ಆಗ್ತಾರೆ. ನಾನು ಮೈಸೂರಲ್ಲಿ ಸಾಹೇಬ್ರನ್ನ ಭೇಟಿ ಮಾಡಕ್ ಹೋಗಿದ್ದೆ. ಅವತ್ತು ಅವ್ರ ಮನೆಗೆ ಹೋದೆ ನಾನು. ಅಂದ್ರೆ ಅವ್ರ ಬಾಡಿಗೆ ಮನೇಲಿರೋದು, ಇನ್ನ ಸ್ವಂತ ಮನೆ ಈಗ ಕಟ್ತಿದ್ದಾರೆ. ಆ ಮನೆ ಬಾಡಿಗೆ ಮನೆಗೆ ಹೋಗಿದ್ದೆ. ಅಣ್ಣ, ಚಿಕ್ಕ ಮನೆ ಅಣ್ಣ, ತುಂಬ ಚಿಕ್ಕದು. ಈ ರಾಜ್ಯದ 15 ಬಡ್ಜೆಟ್ ಮಂಡಿಸಿದವರು ಇವತ್ತು ಒಂದು ಆಸ್ತಿ ಮಾಡಿಲ್ಲ, ಆಸ್ತಿ ಹಿಂದೆ ಹೋದವರಲ್ಲ, ಕುಟುಂಬ ರಾಜಕಾರಣ ಮಾಡಿದವರಲ್ಲ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಶ್ರೀಮತಿಯವ್ರನ್ನ ನಾವ್ಯಾರು ನೋಡಕ್ ಸಾಧ್ಯನೇ ಇಲ್ಲ. ಕುಟುಂಬನ ಅವ್ರ ಮೈನ್ ಸ್ಟ್ರೀಮ್ಗೆ ತರಲಿಲ್ಲ. ಆದ್ರೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಇದು ಮಾಡಿದ್ರು. ನಾವೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೀವಿ. ನಗರಸಭೆ ಮೆಂಬರ್ ಇದ್ದಾರೆ ನೋಡಿ ಮನೆ, ಆ ಮನೆಯಲ್ಲಿ ಅರ್ಧ ಇಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮನೆ. ಅದು ಅವರ ಪ್ರಾಮಾಣಿಕತೆ, 40 ವರ್ಷದ ರಾಜಕಾರಣ ಅದು. 40 ವರ್ಷ ಅಂತ ಮಹಾನ್ ವ್ಯಕ್ತಿ ನಿಮ್ಮ ಸಮುದಾಯದಲ್ಲಿ ಹುಟ್ಟಿದಾನೆ ಅಂತ ಅನ್ನೋದೇ ಗ್ರೇಟು ಸರ್. ಒಬ್ಬ ವ್ಯಕ್ತಿ ನೋಡಿ, ಕುಲದಲ್ಲಿ ಒಬ್ಬ ಒಳ್ಳೆಯವನು ಹುಟ್ಟಿದ್ರೆ, ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಕರ್ನಾಟಕದಲ್ಲಿ ಕುರುಬರ ಸಮುದಾಯಕ್ಕೆ ಗೌರವ ಬರಕ್ಕೆ ಕನಕದಾಸರೆಷ್ಟು ಮುಖ್ಯನೋ ಸಿದ್ದರಾಮಯ್ಯನವರು ಅಷ್ಟೇ ಮುಖ್ಯ, ಅಷ್ಟೇ ಮುಖ್ಯ. ಅವರ ನೇರವಂತಿಕೆ ಯಾರಿಗೂ ಎದುರಲ್ಲ. ಅವರು 2ನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ಕನಕದಾಸರು ಒಂದು ಮಾತು ಹೇಳ್ತಾರೆ, ಕನಕನನ್ನ ಕೆಣಕಬೇಡ, ಕೆಣಕಿ ತಿಣುಕಬೇಡ ಅಂತ. ಸಿದ್ದರಾಮಯ್ಯನನ್ನ ಕೆಣಕಬೇಡ, ಕೆಣಕಿ ತಿಣುಕಬೇಡ ಅಂತ ನಾನು ಹೇಳ್ತಾ ಇದ್ದೀನಿ.
ಅಪ್ಪ ಅಮ್ಮ ಇಲ್ದಿರೋ ಹುಡುಗ ಇವತ್ತು ಕರ್ನಾಟಕದಲ್ಲಿ MLA ಆಗಿಲ್ವೇನಣ್ಣ? ನಮ್ಮಂಥವ್ರೇನಣ್ಣ ಈ ರಾಜ್ಯನ ರೂಲ್ ಮಾಡೋದು? ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು, ಅಪ್ಪ ಅಥವಾ ಅಮ್ಮ ಇಲ್ದಿರೋ ಮಕ್ಕಳ ಕಷ್ಟ ಗೊತ್ತಿರುತ್ತೆ. ನಿಮ್ಮ ಸಮುದಾಯದಲ್ಲಂಥ ಮಕ್ಕಳು, ತಂದೆ ಇಲ್ದಿರೋ ಮಕ್ಕಳು, ತಾಯಿ ಇಲ್ದಿರೋ ಮಕ್ಕಳು ಇರ್ತಾರೆ. ಅವ್ರದ್ದೊಂದು ಪಟ್ಟಿ ಮಾಡಿ ಅಂಥ ಮಕ್ಕಳನ್ನ ಗುರುತಿಸೋಣ. ತಂದೆ ತಾಯಿ ಇಲ್ದಿರೋ ಮಕ್ಕಳ ಜವಾಬ್ದಾರಿನ ಎಲ್ಲರೂ ಸೇರಿ ತಗೊಳ್ಳೋಣ. ಒಂದಷ್ಟು ಜನ ಪಟ್ಟಿ ಮಾಡಿ, ನಮ್ಮ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಪಟ್ಟಿ ಮಾಡಿ, ತಾಲೂಕಲ್ಲಿ ಪಟ್ಟಿ ಮಾಡಿ, ಆ ಮಕ್ಕಳದೆಲ್ಲ ಒಂದು, ಸರ್ ಈ ಮಗುಗೆ ತಂದೆ ತಾಯಿ ಇಲ್ಲ ಸರ್ ಅಂತೇಳಿ ನನ್ನ ಕೈಯಲ್ಲಿ ನಾನು ಏನಾಗುತ್ತೋ ಆ ಮಕ್ಕಳಿಗೆ ದಾರಿ ತೋರಿಸೋ ಪ್ರಯತ್ನ ಪಡ್ತೀನಿ. ಏನಾದರೂ ಒಂದು ಬದಲಾವಣೆ ತರೋಣ. ನೋಡಿ, ನಾನು ಮತ್ತೆ ಹೇಳ್ತೀನಿ, ನಿಮ್ಮ ಸಮುದಾಯದಲ್ಲಿ ಯಾರು ತಂದೆ ಅಥವಾ ತಾಯಿ ಇಲ್ಲದೆ ಬೆಳೀತಾರೋ ಮಕ್ಕಳಿದ್ದಾರೆ, ಅವರೇ ಕುರುಬ ಸಮುದಾಯದಿಂದ ಇನ್ನೊಬ್ಬ ಸಿದ್ದರಾಮಯ್ಯ ಆಗೋದು. ಬರೆದಿಟ್ಕೊಂಡ್ಬಿಡಿ.